ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದು ಕೊಟ್ಟರೆ ತುಂಬ ಒಳ್ಳೆಯದು. ಪಾಪ ಇಬ್ಬರಿಗೂ ಕೊಡ್ತೀನಿ, ಒಂದು ಸಮ್ಟೈಮ್ಸು ಹುರ್ದ್ಬಿಟ್ಟು ಕೊಡ್ತೀನಿ.
ನಾನು ಮೊಳಕೆ ಕಾಳುಗಳನ್ನ ಎರಡು ಥರನೂ ಮಾಡ್ತೀನಿ. ಈ ಥರ ಎಲ್ಲ ಫ್ರೈ ಮಾಡಿಕೊಂಡು ಈ ಥರ ಕಾಳನ್ನು ಮಿಕ್ಸರ್ಗೆ ಹಾಕ್ಕೊಳ್ತೀನಿ.
ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಹಾಕಿ, ಓಕೆನಾ? ಮೊಳಕೆ ಕಾಳು ಸಾರು ಅಥವಾ ಪಲ್ಯ ಶುಗರ್ ಇರೋರಿಗೆ ಅಥವಾ ಹೃದಯ ಕಾಯಿಲೆ ಇರೋರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ತಿನ್ನಬೇಕು ಇದನ್ನು, ತಿಂದರೆ ಶುಗರ್ದು ಇದರಲ್ಲಿ ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಷಿಯಂ ಜಾಸ್ತಿ ಇರುತ್ತೆ. ಸೊ ಇದು ತಿಂದರೆ ಒಳ್ಳೆಯದು. ಆಮೇಲೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋ ಕಮ್ಮಿ ಇರುತ್ತೆ. Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ. ಲಾಂಗ್ ವಿಡಿಯೋನ ಒನ್ ವೀಕಿಂದ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ಮಾಡಬೇಕು ಮಾಡಬೇಕು ಅಂತ ಇದ್ದೆ, ಮಾಡೋಕ್ಕೆ ಆಗಲಿಲ್ಲ. ಅದು ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕಬೇಕು ಅಲ್ವಾ, ಸೊ ಟೈಮ್ ತೊಗೊಳುತ್ತೆ. ನಾನು ಬೇರೆ ಇವಾಗ ಲೈವ್ ಬೇರೆ ಮಾಡ್ತಾಯಿದ್ದೀನಿ, ಸೊ ಅದಕ್ಕೋಸ್ಕರ ಟೈಮೇ ಸಿಗಲಿಲ್ಲ. ಅದಕ್ಕೆ ಇವಾಗ ಒನ್ ವೀಕ್ ಆಯ್ತಲ್ವ, ಇವಾಗ ಸಂಡೇ ದಿನ ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ಇವಾಗ ಅದು ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಯಿತು. ಸಂಡೇ ವೀಡಿಯೋ ಮಾಡ್ಕೊಂಡಿದ್ದು, ವಾಯ್ಸ್ ಓವರ್ ಕೊಟ್ಟು ಎಡಿಟಿಂಗ್ ಎಲ್ಲ ಮಾಡ್ಕೊಂಡು ಹಾಕೋಕ್ಕೆ ಟೈಮ್ ತೊಗೊಂಡು ಟೈಮ್ ತೊಗೊಂಡೆ. ಈ ವಿಡಿಯೋ ಬಂದುಬಿಟ್ಟು ಸಂಡೇ ಮಾಡಿದ್ದು ವೀಡಿಯೋನ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಎಡಿಟಿಂಗ್ ಎಲ್ಲ ಇರುತ್ತಲ್ಲ, ಸೊ ಅದಕ್ಕೆ ನಮ್ಮ ಹಸ್ಬೆಂಡ್ ಇವತ್ತು ಮುದ್ದೆ ಮಾಡು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಸಂಡೇ ಸ್ಪೆಷಲ್ ಆಗುತ್ತೆ ಇದು ಮುದ್ದೆ ಉತ್ತರ ಕರ್ನಾಟಕದವ್ರಿಗೆ ಅಂತೇಳಿ ನಾನು ಮಾಡ್ತಾಯಿದ್ದೀನಿ ವೀಡಿಯೋನ. ಸೊ ಹಾಕೋಣ ಅಂಥೇಳಿ ಇದು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಹಾಕಿ, ಓಕೆನಾ? ನನಗೆ ಮುದ್ದೆ ಮಾಡೋಕ್ಕೆ ಬರುತ್ತೆ, ಅವಾಗವಾಗ ಮುದ್ದೆ ಮಾಡೋಣ ಅಂತ ಹೇಳ್ತಿರ್ತೀನಿ. ಅವ್ರಿಗೆ ಇಷ್ಟ ಆಗಲ್ಲ ಮುದ್ದೆ ತಿನ್ನೋಕ್ಕೆ, ಯಾವಾಗೂ ನನ್ನ ಬಲವಂತಕ್ಕೋಸ್ಕರ ತಿಂತಾ ಇರ್ತಾರೆ. ಹುರುಳಿಕಾಳನ್ನ ಒನ್ ಡೇ ಮುಂಚೆನೇ ನೆನೆ ಹಾಕಿ ಮೊಳಕೆ ಕಟ್ಟಿಟ್ಟಿದ್ದೆ. ನೋಡ್ತಾ ಇದ್ರಲ್ಲ, ಈ ಥರ ಮೊಳಕೆ ಎಲ್ಲ ಬಂದಿತ್ತು. ಅದನ್ನು ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಟು ಇಡ್ಬೋದು, ಅಥವಾ ಈ ಥರ ಒಂದು ಬಟ್ಟೆಯಲ್ಲಿ ಹಾಕಿ ನೀಟಾಗಿ ಟೈಟಾಗಿ ಕಟ್ಟಿ ಇಡ್ಬೋದು. ಸೊ ನಾನು ಅದೇ ಥರ ಮಾಡಿದ್ದೆ, ಮೊಳಕೆ ಚೆನ್ನಾಗಿ ಬಂದಿತ್ತು. ಸೊ ಹುರುಳಿಕಾಳು ಪಲ್ಯ ಮತ್ತು ಸಾಂಬಾರು ಎರಡೂ ಮಾಡೋಣ ಅಂತೇಳಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ. ಕಾಳುಗಳನ್ನ ಮೊಳಕೆ ಕಟ್ಟಿ ತಿಂದರೆ ಚೆನ್ನಾಗಿರುತ್ತೆ, ಹೆಲ್ತಿಗೆ ಒಳ್ಳೆಯದು.
ಮೊಳಕೆ ಕಾಳು ಕಟ್ಟಿರೋ
ಹುರುಳಿಕಾಳಲ್ಲಿ ಜಾಸ್ತಿ ಫೈಬರ್ ಕಂಟೆಂಟ್ ಇರುತ್ತೆ, ಮತ್ತು ಅದು ಮಲ ಮಲಬದ್ಧತೆ ಯಾರಾದರೂ ಇರುತ್ತಲ್ವ ಅವರಿಗೆ, ಅಥವಾ ಅಜೀರ್ಣತೆ ಇರೋರು ಇದನ್ನ ತಿಂದರೆ ತುಂಬ ಒಳ್ಳೆಯದು. ಸಂಧಿವಾತ ಅನ್ನೋದು ವಯಸ್ಸಾದವ್ರಿಗೆ ಬರ್ತಾ ಇರುತ್ತೆ, ಸೊ ಅವ್ರಿಗೆ ಈ ಥರ ಮೊಳಕೆ ಕಾಳು ಕಟ್ಟಿ ಕೊಟ್ಟರೆ ಒಳ್ಳೆಯದು. ಮತ್ತು ಚಿಕ್ಕ ಮಕ್ಳಿಗೂ ಅಷ್ಟೇ, ಅವ್ರಿಗೂ ಕೊಟ್ಟರೆ ಸ್ವಲ್ಪ ವಿಟಮಿನ್ ಜಾಸ್ತಿ ಇರುತ್ತಲ್ವ, ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದು ಕೊಟ್ಟರೆ ತುಂಬ ಒಳ್ಳೆಯದು, ಮಕ್ಕಳು ಹೆಲ್ತಿಯಾಗಿರ್ತಾರೆ. ಮಕ್ಕಳಿಗೆ ಇದೇ ಕಾಳು ಅಂತಲ್ಲ, ಯಾವುದೇ ಕಾಳನ್ನು ಮೊಳಕೆ ಕಟ್ಟಿ ಕೊಡಬೇಕು. ಈವ್ನಿಂಗ್ ಇಲ್ಲ ಮಾರ್ನಿಂಗು ಕೊಟ್ಟರೆ ತಿಂತಾ ಇರ್ತಾರೆ. ಸೊ ನಾನು ಅಷ್ಟೇ ಇವ್ರು ನಮ್ಮ ಆವಿಷ್ಕಾರಿಗೂ ಅಥವಾ ಅವ್ರ ಪಪ್ಪ ಇಬ್ಬರಿಗೂ ಕೊಡ್ತೀನಿ. ಒಂದು ಸಮ್ಟೈಮ್ಸು ಹುರ್ದ್ಬಿಟ್ಟು ಕೊಡ್ತೀನಿ.
ನಾನು ಮೊಳಕೆ ಕಾಳುಗಳನ್ನ ಎರಡು ಥರನೂ ಮಾಡ್ತೀನಿ. ಈ ಥರ ಎಲ್ಲ ಫ್ರೈ ಮಾಡಿಕೊಂಡು ಈ ಥರ ಕಾಳನ್ನು ಮಿಕ್ಸರ್ಗೆ ಹಾಕ್ಕೊಳ್ತೀನಿ, ಎಲ್ಲ ಗ್ರೇವಿ ಥರ ಮಾಡ್ಕೊಳ್ತೀನಿ. ಆ ಥರ ಸಾಂಬಾರು ಮಾಡ್ತೀನಿ. ಇಲ್ಲ ಅಂತಂದರೆ ಮೊಳಕೆ ಕಾಳು ಇಲ್ಲ ಟೊಮೊಟೊ ಈರುಳ್ಳಿ ಎಲ್ಲ ಹಾಕಿ ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಳ್ತೀನಿ. ಬಟ್ ಈ ಥರ ಮಾಡ್ತಾಯಿದ್ದೀನಿ ಇವಾಗ. ಅಂದರೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ, ಕಾಳುಗಳೊಂದೇ ಫ್ರೈ ಮಾಡಿಲ್ಲ. ಕಾಳನ್ನು ಮತ್ತು
ನಾನು ಈರುಳ್ಳಿ ಮತ್ತು ಟೊಮೊಟೊ, ಕರಿಬೇವು ಮತ್ತು ಮೆಣಸಿನ್ಕಾಯಿ ಇಷ್ಟೇ ಫ್ರೈ ಮಾಡ್ಕೊಂಡಿದ್ದೀನಿ. ಬೇರೆ ಯಾವುದೂ ಫ್ರೈ ಮಾಡ್ಕೊಳ್ಳಿಲ್ಲ. ಯಾಕಂತಂದರೆ ಇವಾಗ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಬಿಟ್ರೆ ಕಾಳೆಲ್ಲ ಹಾಗೆ ಹಸಿ ಹಸಿಯಾಗಿ ಉಳ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಮತ್ತೆ ಇವಾಗ ಮಸಾಲೆ ಎಲ್ಲನೂ ಇದರಲ್ಲೇ ಹಾಕ್ಬಿಟ್ರಾಯ್ತು, ಖಾರ ಎಲ್ಲ. ಸೊ ಆಮೇಲೆ ಫ್ರೈ ಮಾಡ್ಕೊಂಡ್ರಾಯ್ತು, ಮಿಕ್ಸರ್ಗೆ ಹಾಕಿ ಗ್ರೇವಿ ಥರ ಮಾಡಿ ಅಂಥೇಳಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಫ್ರೈ ಮಾಡಿದ್ನಲ್ವ, ಇದನ್ನು ಕೂಡ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪುಟಾಣಿ ಹಾಕ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ಟೇಸ್ಟ್ ಬರಲಿ ಅಂತ. ಇವರಿಗೆ ತೆಂಗಿನಕಾಯಿ ಇಷ್ಟ ಆಗಲ್ಲ, ಬಟ್ ನಾನು ಸ್ವಲ್ಪ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತೇಳಿ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಹಾಕಿ, ಓಕೆನಾ? ಕಾಳು ಸಾರು ಅಥವಾ ಪಲ್ಯ ಶುಗರ್ ಇರೋರಿಗೆ ಅಥವಾ ಹೃದಯ ಕಾಯಿಲೆ ಇರೋರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ತಿನ್ನಬೇಕು ಇದನ್ನು, ತಿಂದರೆ ಶುಗರ್ನ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ತಾರೆ. ಆಮೇಲೆ ಇದರಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇರಲ್ಲ, ಸೊ ಹಾಗಾಗಿ ಹೃದಯ ಕಾಯಿಲೆ ಇರೋರು ಏನಾದರೂ ತಿಂದರೆ ಒಳ್ಳೆಯದು. ಇದರಲ್ಲಿ ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಷಿಯಂ ಜಾಸ್ತಿ ಇರುತ್ತೆ, ಸೊ ಇದು ತಿಂದರೆ ಒಳ್ಳೆಯದು. ಆಮೇಲೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋ ಕಮ್ಮಿ ಇರುತ್ತಲ್ಲ, ಅವರು ತಿಂದರೆ ಜಾಸ್ತಿ ಆಗುತ್ತೆ.
ನಾನು
ನಾನು ಹಾಸ್ಪಿಟ್ಲಿಗೆ ಹೋಗೋದು ತುಂಬ ಕಮ್ಮಿನೇ. ಯಾವಾಗಾದ್ರೂ ಈ ಥರ ವರಮಹಾಲಕ್ಷ್ಮಿ ಅಥವಾ ಶಿವರಾತ್ರಿ ಆ ಟೈಮಲ್ಲಿ ಫುಲ್ ಡೇ ಊಟ ಮಾಡದೆ ಉಪವಾಸ ಏನಾದರೂ ಮಾಡಿದಾಗ ಆರಾಮ್ ತಪ್ಪುತ್ತೆ. ಆ ಟೈಮಲ್ಲಿ ಪಿತ್ತ ಆಗಿ ಹಾಸ್ಪಿಟ್ಲಿಗೆ ಹೋಗಿದ್ರೆ ಡಾಕ್ಟರ್ ಕೇಳೋದೊಂದೇ, ವಾರಕ್ಕೆ ಎಷ್ಟು ಸರಿ ಮೊಳಕೆ ಕಾಳು ತಿಂತೀರಾ, ಇನ್ನು ಒಂದು ವಾರಕ್ಕೆ ಮತ್ತು ಹಣ್ಣು ಎಷ್ಟು ತಿಂತೀರಾ, ಮತ್ತು ಯಾವ್ಯಾವ ತರಕಾರಿ ತಿಂತೀರಾ, ಎಷ್ಟು ತಿಂತೀರಾ ಎಲ್ಲ ಕೇಳ್ತಾರೆ ಕೇಳ್ತಾಯಿದ್ರು. ಸೊ ನಾವು ಹೇಳ್ತಾಯಿದ್ವಿ, ನಾವೆಲ್ಲನೂ ತಿಂತೀವಿ ಡಾಕ್ಟರ್, ಬಟ್ ಆದರೆ ನಾವು ಒಂದಿನ ಊಟ ಬಿಟ್ಟರೆ ಪಿತ್ತ ಆಗಿ ಈ ಥರ ಆಗುತ್ತೆ ಅಂತ ಹೇಳಿದ್ರೆ, ಮತ್ತು ಫುಲ್ ಡೇ ಊಟ ಬಿಟ್ಟು ಆಮೇಲೆ ಊಟ ತಿಂದರೆ ಹೆಂಗಮ್ಮ ಹೊಟ್ಟೆ ಕೇಳುತ್ತಾ ಅಂತೆಲ್ಲ ಬೈತಾಯಿದ್ರು. ಡಾಕ್ಟ್ರ್ ಹತ್ರ ಹೋದರೆ ಒಂದೇ ಸಜೆಷನ್ ಹೇಳೋದವರು, ನೀವು ಒಂದು ವಾರ ಕಾಳು ತಿನ್ನಿ, ಒಂದು ವಾರ ಫ್ರೂಟ್ಸ್ ತಿನ್ನಿ, ಇನ್ನೊಂದು ವಾರ ತರಕಾರಿ ತಿನ್ನಿ, ಈ ಥರ ಎಲ್ಲ ಒಂದು ಒಂದು ವಾರ ಒಂದೊಂದು ಬಿಟ್ಟು ಬಿಟ್ಟು ತಿನ್ನಬೇಕು. ಕಂಟಿನ್ಯೂಸ್ ಆಗಿ ಬರೀ ತರಕಾರಿ ತಿನ್ನೋದು ಅಥವಾ ಕಾಳೇ ತಿನ್ನೋದು ಒಂದನ್ನೇ ತಿನ್ಕೊಂಡು ಹೋಗಬೇಡಿ, ಬೇರೆ ಬೇರೆ ತಿಂತಾ ಇರಬೇಕು, ಆವಾಗ ಹೆಲ್ತಿಯಾಗಿರೋಕ್ಕಾಗುತ್ತೆ ಅಂತ ಅವರು ಹೇಳ್ತಾರೆ, ಸಜೆಷನ್ ಕೊಡ್ತಾರೆ. ಮಿಕ್ಸರ್ಗೆ ಹಾಕೊಂಡ್ಮೇಲೆ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ನೀರು ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಒಗ್ಗರಣೆಗೆ ಹಾಕೋಣ ಅಂಥೇಳಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಸಾಂಬಾರ್ಗೆ ಒಗ್ಗರಣೆ ಹಾಕಬೇಕಲ್ವ, ಸೊ ಅದಕ್ಕೋಸ್ಕರ ಈ ಕಡಾಯಿನ ಇಟ್ಕೊಂಡು ಒಗ್ಗರಣೆ ಹಾಕೋಣ ಅಂತ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಂಡಾಯಿತು. ಈ ಥರ ಒಗ್ಗರಣೆ ಹಾಕ್ಕೊಂಡ್ರೆ ಒಂಥರ ಏನೋ ಸ್ಮೆಲ್ ಚೆನ್ನಾಗಿ ಬರುತ್ತೆ. ನಮಗೆ ಈ ಥರನೇ ಇಷ್ಟ. ಕಾಯ್ದಿರೋ ಎಣ್ಣೆನೇ ಸಾಂಬಾರ್ಗೆ ಹಾಕ್ಕೊಳ್ತೀನಿ, ಕಾಯ್ದಿರೋ ಎಣ್ಣೆಗೆ ಸಾಂಬಾರು ಹಾಕ್ಕೊಳ್ಳಲ್ಲ. ಆ ಥರ ಮಾಡಿದ್ರೆ ಸ್ಮೆಲ್ ಚೆನ್ನಾಗಿರುತ್ತೆ. ಇವಾಗ ಮುದ್ದೆಗಂತ ರೆಡಿ ಮಾಡ್ಕೊಂಡಿದ್ದೀನಿ. ಮುದ್ದೆಗೆ ಇದು ಒಂದು ಕಪ್, ಒಂದೂವರೆ ಕಪ್ಪು ಹಿಟ್ಟು ಹಾಕ್ತಾಯಿದ್ದೀನಿ. ಅಂದರೆ ಎರಡೂವರೆ ಗ್ಲಾಸ್ ನೀರು ಹಾಕಿದ್ದೀನಿ. ಸೊ ಇವಾಗ ಒಂದು ಬೌಲಲ್ಲಿ ಎರಡೂವರೆ ಕಪ್ ಹಾಕ್ಕೊಂಡಿದ್ದೀನಿ ಹಿಟ್ಟು.
ನೀರು ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಹಿಟ್ಟು ಹಾಕೋಬೇಕು. ಹಿಟ್ಟು ಹಾಕ್ಕೊಂಡ್ರೆ ಆವಾಗ ಸ್ವಲ್ಪ ಬೇಗ ಬೇಯುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡ್ರೆ ಸ್ವಲ್ಪ ಮೆ ಸ್ಮೂತಾಗಿ ಬರುತ್ತೆ ಮುದ್ದೆ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ರುಚಿನೂ ಬರುತ್ತೆ ಅಂತೇಳಿ ಉಪ್ಪು ಮತ್ತು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ನೀವು ಉತ್ತರ ಕರ್ನಾಟಕದವರಾಗಿ ಮುದ್ದೆ ಮಾಡೋದು ಹೇಗೆ ಕಲ್ತ್ರಿ ಅಂತ ಅನ್ಕೋಬೋದು. ಯೂಟ್ಯೂಬ್ ನೋಡಿ ಕಲ್ತ್ರಾ ಅಂತಲೂ ಕೇಳ್ಬೋದು. ನಾನು ಮುದ್ದೆ ಮಾಡೋದನ್ನು ಯೂಟ್ಯೂಬ್ ನೋಡಿ ಕಲ್ತಿರೋದಲ್ಲ. ನಾವು ಆ ಬೆಂಗಳೂರಲ್ಲಿದ್ದಾಗ ಅವಾಗ ಹೈಸ್ಕೂಲಲ್ಲಿ ಸ್ಕೂಲಲ್ಲೇ ಅಥವಾ ಕಾಲೇಜಲ್ಲಿದ್ದಾಗ ಕಲ್ತಿರೋದು. ಹಾಸ್ಟೆಲಲ್ಲಿದ್ದಾಗ ನಮಗೆ ಮುದ್ದೆ ಮಾಡೋಕ್ಕೆ ಹೇಳ್ತಾಯಿದ್ರು, ನಾವು ಮುದ್ದೆ ಮಾಡ್ತಾಯಿದ್ವಿ. ಇದನ್ನು ನಾನು ಪರ್ಫೆಕ್ಟಾಗಿ ಪಿ ಯು ಸಿಯಲ್ಲಿದ್ದಾಗೆ ಕಲ್ತಿರೋದು ಮುದ್ದೆ ಮಾಡೋದು. ನಾನು ಮುದ್ದೆನೂ ಕೂಡ ತಿಂತೀನಿ, ಮುದ್ದೆ ಕೂಡ ಇಷ್ಟ ನನಗೆ.
ಜಾಸ್ತಿ.
ಜಾಸ್ತಿ ಎಲ್ಲ ತಿನ್ನೋಕ್ಕಾಗಲ್ಲ, ಚಿಕ್ಕದು ಮುದ್ದೆ ತಿಂತೀನಿ. ನಾನು ಮುದ್ದೆನೆಲ್ಲ ಕಲಸೋ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ನನ್ನ ನಮ್ಮ ಹತ್ರ ಅದು ಮುದ್ದೆ ಮಾಡೋದು ಹುಟ್ಟಿರುತ್ತಲ್ವ, ಅದು ಇಲ್ಲ ಕಲಸೋಕ್ಕೆ. ನಾನು ಚಪಾತಿ ಲಟ್ಟಣಿಗೆ ಇರುತ್ತಲ್ವ, ಸೊ ಅದರಲ್ಲೇ ಕಲಸಿರೋದು. ಸೊ ಅದರಿಂದ ನಮಗೆ ಕಲಸಿದಾಗ ನೀಟಾಗಿ ಬಂದಿರಲಿಲ್ಲ. ಮತ್ತು ಸಾಂಬಾರು ಸೌಟಿರುತ್ತಲ್ಲ, ಅದನ್ನು ತೊಗೊಂಡು ನೀಟಾಗಿ ಕಲಸಿದ್ದೀನಿ. ಆದರೂ ಕೆಲವೊಂದು ಟೈಮ್ ಇನ್ನೂ ಗಂಟೆಲ್ಲ ಉಳ್ಕೊಂಡಿರುತ್ತೆ. ಗಂಟೆಲ್ಲ ಇದ್ದರೆ ತಿನ್ನೋಕ್ಕಾಗಲ್ಲ ನೀಟಾಗಿ. ಸೊ ಅದಕ್ಕೋಸ್ಕರ ಇದು ತರಕಾರಿ ಚಾಪ್ ಮಾಡೋದಿತ್ತಲ್ಲ, ಅದು ಅದ್ರ ಮೇಲೆ ಈ ಥರ ನೀಟಾಗಿ ಒತ್ಕೊಂಡೆಲ್ಲ ಮಾಡ್ತಾಯಿದ್ದೀನಿ. ಎಲ್ಲಾದರೂ ಸ್ವಲ್ಪ ಗಂಟಿದ್ರೆ ತೆಗ್ದಾಕೋಣ ಅಂಥೇಳಿ. ಗಂಟಿರೋದು ಕಮ್ಮಿ ಇತ್ತು, ಜಾಸ್ತಿ ಇರಲಿಲ್ಲ. ಒಂದೊಂದು ಚಿಕ್ಕ ಚಿಕ್ಕದಿತ್ತು, ತೆಗೆದಾಕಿ. ಅವ್ರು ತಿನ್ನೋದೇ ಅಪರೂಪ ಮುದ್ದೆನ. ಅದು ತಿನ್ನೋವಾಗಲೂ ಮತ್ತೆ ಗಂಟು ಗಂಟು ಬಂದುಬಿಟ್ರೆ ಮುದ್ದೆನೇ ಬೇಡ ಅಂತ ಹೇಳ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಈ ಥರ ಪ್ಲೇಟ್ ಇದ್ರ ಮೇಲೆ ಹಾಕ್ಕೊಂಡು ನೀಟಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಏನಾದರೂ ಗಂಟಿದ್ರೆ ತೆಗೆದಾಕಿ ತೆಗ್ದಾಕ್ತೀನಿ. ಇಲ್ಲ ಅಂತಂದರೆ ಹಂಗೆ ಪ್ರೆಸ್ ಮಾಡಿ ಎಲ್ಲ ನೀಟಾಗಿ ಆಗುತ್ತೆ. ಅದು ಹಸಿ ಏನೂ ಇರಲ್ಲ, ಸ್ವಲ್ಪ ಗಂಟಾಗಿರುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಪ್ರೆಸ್ ಮಾಡಿಕೊಂಡು ಚಿಕ್ಕ ಚಿಕ್ಕದು ಮುದ್ದೆ ಕಟ್ಕೊಳ್ತಾ ಇದ್ದೀನಿ. ಅವರು ಮೊದಲೇ ಹೇಳಿದರು, ನೀನು ಚಿಕ್ಕ ಚಿಕ್ಕದಾಗಿ ಮುದ್ದೆ ಕಟ್ಟು, ದೊಡ್ಡ ದೊಡ್ಡದಾಗೆಲ್ಲ ಕಟ್ಟಿದ್ರೆ ತಿನ್ನೋಕ್ಕಾಗಲ್ಲ ನನಗೆ ಅಂತ. ಸೊ ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣದು ಮುದ್ದೆ ಕಟ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರಲ್ಲ, ಇಷ್ಟೇ. ಸೊ ಇವಾಗ ಅವ್ರಿಗೆ ಸ್ವಲ್ಪ ತುಪ್ಪ, ಅಂದರೆ ಅವ್ರು ತುಪ್ಪ ಜಾಸ್ತಿ ತಿನ್ನಲ್ಲ, ಸ್ವಲ್ಪ ಮುದ್ದೆ ಅಲ್ವಾ, ಅದಕ್ಕೋಸ್ಕರ ತುಪ್ಪ ಹಾಕ್ತಾಯಿದ್ದೀನಿ, ಬೇಗ ಗಂಟ್ಲಿಗೆ ಇಳೀಲಿ ಅಂತ. ನಮಗೆ ರೊಟ್ಟಿ ತಿಂದು ಅಭ್ಯಾಸ, ಇನ್ನು ಮುದ್ದೆನ ಗುಳುಮ್ ಅಂತ ನುಂಗೋದು ಕಷ್ಟ ಅಲ್ವಾ. ತುಪ್ಪ ಹಾಕ್ಕೊಂಡ್ರಾದ್ರೂ ಹೋಗುತ್ತೆ, ತುಪ್ಪ ಹಾಕ್ಕೊಂಡ್ರೆ ಆದರೂ ಹೋಗುತ್ತೆ ಅಂತ ಅದಕ್ಕೆ ತುಪ್ಪ ಹಾಕಿದ್ದೀನಿ. ಇನ್ನು ಕಾಳು ಪಲ್ಯ ಮಾಡಿದ್ದೆ, ಕಾಳು ಪಲ್ಯ ಮತ್ತು ಮುದ್ದೆ ಸಾಂಬಾರು. ನಮಗೆ ಮುದ್ದೆ ತಿಂದಮೇಲೆ ಸ್ವಲ್ಪನಾದರೂ ರೈಸ್ ತಿನ್ನಬೇಕು. ಸೊ ಅದಕ್ಕೋಸ್ಕರ ರೈಸು ಮಾಡಿದ್ದೆ. ಮುದ್ದೆ ಜೊತೆ ಕಾಳು ಪಲ್ಯ ಮತ್ತು ಈ ಥರ ಸಾಂಬಾರಿದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ನಿಮಗೂ ಯಾರಿಗಾದ್ರೂ ಇಷ್ಟ ಆದರೆ ನೀವು ಮಾಡ್ಕೊಂಡು ತಿನ್ನಿ ಮುದ್ದೆನ, ಉತ್ತರ ಕರ್ನಾಟಕದವರು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you for watching. Bye bye, take care.